ನಮಸ್ಕಾರ ಎಲ್ಲರಿಗೂ. ಆ, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಕೆ ಫ್ಲ್ಯಾಟು. ಆ ಫ್ರೆಂಡ್, ಇಲ್ಲಿ ಏನು one B H K flat ನಿಮಗೆ ವಿಡಿಯೋ ಆಗಲಿ ಮತ್ತು ಅದ್ರ ಬಗ್ಗೆ ಮಾಹಿತಿ ಆಗಲಿ ಸಂಪೂರ್ಣವಾಗಿ ನಿಮಗೆ ಕೊಟ್ಕೊಂಡು ಬರ್ತಾಯಿದ್ದೀನಿ. ಈಗ ಸದ್ಯದಲ್ಲೇ ಒಂದು ಸುಮಾರು ಜನ ಕಮೆಂಟ್ ಕೇಳಿದರು. ಅದರಲ್ಲಿ ಒಂದು ಮಾತ್ರ ನಾನು ಹೇಳ್ತೀನಿ, ಇಚ್ಛೆ ಪಡ್ತೀನಿ. ಅದು ಏನು ಅಂದರೆ, ಸೊ ಅವರು ಟೂ ಮಂತ್ಸ್ ಹಿಂದ್ಗಡೆ ಅಪ್ಲಿಕೇಶನ್ನು ಮುಂಚೆನೇ ಹಾಕಿದರು. ಬಟ್ ಟೂ ಮಂತ್ಸ್ ಹಿಂದ್ಗಡೆ ಅವ್ರಿಗೆ ಮೆಸೇಜ್ ಬಂದಿದೆ, ನೀವು I D B ಬ್ಯಾಂಕಲ್ಲಿ ಹೋಗಿ ಅಮೌಂಟ್ ಕಟ್ಟಿ ಐವತ್ತು ಸಾವಿರ ರೂಪಾಯಿ ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳಿ ಅಂತ. ಇವರು ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಕಟ್ಟಿದ್ದಾರೆ. ಅಮೌಂಟ್ ಕಟ್ಟಿದ ನಂತರ ಇಲ್ಲಿ ವೆಬ್ಸೈಟು ಬುಕ್ ಮಾಡೋಕ್ಕೆ ಹೋದಾಗ ಓಪನ್ ಆಗ್ತಾ ಇಲ್ಲ. ಅವರು ಒಂದು ಸ್ವಲ್ಪ ಸುಮಾರು ಹೆದರ್ಕೊಂಡಿದ್ದಾರೆ. ಬಟ್ ನಮಗೆ ಕಮೆಂಟಲ್ಲಿ ಹಾಕಿದರು. ಅವ್ರಿಗೂ ಸಹ ಕಮೆಂಟಲ್ಲಿ ನಾನು ರೀಸೆಂಟಾಗಿ ಉತ್ತರ ಕೊಟ್ಟಿದ್ದೀನಿ. ನಾನು ಹೇಳೋದಿಷ್ಟೇ, ವೆಬ್ಸೈಟ್ ಓಪನ್ ಆಯ್ತಿಲ್ಲ ಸರ್, ನಾವೇನು ಮಾಡಬೇಕು ಸರ್ ಅಂತಂದರು. ಇಲ್ಲಿ ಸದ್ಯಕ್ಕೆ ನಾನು ಹೇಳೋದಿಷ್ಟೇ, ಎಲೆಕ್ಷನ್ ಮುಗಿಯೋಗನ ಯಾವುದೇ ಥರ ವೆಬ್ಸೈಟು ಓಪನ್ ಆಗಲ್ಲ. ಇಲ್ಲಿ ತ್ರೀ ಮಂತ್ಸ್ ಎಲೆಕ್ಷನ್ ಏನಿತ್ತು ಆ ಎಲೆಕ್ಷನ್ ಮುಗಿಬೇಕು. ಈ ಜೂನ್ ಒಂಬತ್ತನೇ ತಾರೀಕು ರಿಸಲ್ಟ್ ಬರುತ್ತಲ್ಲ, ಯಾ ಎಲೆಕ್ಷನ್ ಚುನಾವಣೆ ಫಲಿತಾಂಶ ಹೊರಬಿದ್ದ ನಂತರ ವೆಬ್ಸೈಟು ಓಪನ್ ಆಗುತ್ತೆ. ಅಂತಾಗ ಇಲ್ಲಿ ಯಾವುದೇ ಥರದ್ದು ಆ, ನೀವು ಬುಕ್ ಮಾಡೋದಾಗಲಿ ಮತ್ತು ಫ್ಲ್ಯಾಟು ದುಡ್ಡು ದುಡ್ಡು ಕಟ್ಟಿದರೂ ಸಹ ನೀವು ಫ್ಲ್ಯಾಟ್ ಬುಕ್ ಮಾಡೋದಾಗಲಿ, ಅರ್ಜಿ ಹಾಕೋದಾಗಲಿ ಹಾಕೋಕ್ಕಾಗಲ್ಲ ಅಲ್ಲಿ. ಯಾಕೆ ಅಂದರೆ ಅದು ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಅಲ್ಲಿ ಸರ್ವಿಸ್ ಅನ್ಏಬಲ್ ಅಂತ ತೋರಿಸ್ತಾ ಇರುತ್ತೆ. ಹಾಗಾಗಿ ನೀವು ಒನ್ ಬಿ ಎಚ್ ಎ ಆಗಿರೋ ಪರವಾಗಿಲ್ಲ, ಟೂ ಬಿ ಎಚ್ ಎಫ್ ಆದರೂ ಪರವಾಗಿಲ್ಲ, ಅರ್ಜಿ ಹಾಕೋದು ಮತ್ತು ಫ್ಲ್ಯಾಟ್ ಬುಕ್ ಮಾಡ್ಕೊಂಡು ಆ, ಇರೋದಿಲ್ಲ ಅಂತ ನಾನು ನಿಮಗೆ ತಿಳಿಸ್ತೀನಿ. ಯಾಕೆಂದರೆ ಸ್ಪಷ್ಟವಾಗಿ ಅವರು ಸುಮಾರು ಹೆದರ್ಕೊಂಡು ಒಂದು ಮೂರ್ನಾಲ್ಕು ಸರಿ ಇದೇ ಥರ ಕಮೆಂಟ್ ಕೇಳಿದರು. ಹಾಗಾಗಿ ಅವ್ರಿಗೆ ಆನ್ಸರ್ ಕೊಡ್ತೀನಿ. ನೀವು ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಐವತ್ತು ಸಾವಿರ ರೂಪಾಯಿ ನೀವು ಬ್ಯಾಂಕಿಗೆ ಕಟ್ಟಿದರೂ ಪರವಾಗಿಲ್ಲ, ಅದು ನಿಮಗೆ ರೆಸಿಪ್ಟ್ ಇರುತ್ತೆ, ಏನು ತೊಂದರೆ ಇಲ್ಲ. ಬಟ್ ಇಲ್ಲಿ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಓಪನ್ ಆದಾಗ ನೀವು ನೀವೇನಾರು ಫ್ಲ್ಯಾಟ್ ಎಲ್ಲಿ ನೋಡ್ಕೊಂಡಿದ್ರೆ ಖಾಲಿ ಇರೋ ಜಾಗದಲ್ಲಿ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೋಬೋದು. ನೀವು ಇಲ್ಲಿ ಯಾವುದೇ ಥರ ಇಲ್ಲಿ ಸಮಸ್ಯೆ ಆಗಲ್ಲ ನಿಮಗೆ. ಸದ್ಯದಲ್ಲೇ ವೆಬ್ಸೈಟು ಓಪನ್ ಆಗೋಣ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಖಂಡಿತವಾಗಿ ಇದು ವೆಬ್ಸೈಟ್ ಓಪನ್ ಆದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಆ, ಇದು ಯೂಟ್ಯೂಬಲ್ಲೇ ನಾನು ಹಾಕ್ತೀನಿ. ನಂತರ ನಿಮಗೆ ತಿಳಿಸೋದಿಷ್ಟೇ, ನಾನು ಎಲೆಕ್ಷನ್ ಫಲಿತಾಂಶ ಹೊರಬಿದ್ದಾಗಲೇ ನಂತರ ನಿಮಗೆ ಇದು ಏನು ನಿಮಗೆಲ್ಲ ಈ ವೆಬ್ಸೈಟು ಓಪನ್ ಆಗುತ್ತೆ ಅಂತಲೇ ನಿಮ್ಗೆ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಸುಮಾರು ಜನ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಸುಮಾರು ಚಿಕ್ಕನಹಳ್ಳಿ, ಕಮ್ಮನಹಳ್ಳಿ, ಬಿದರಳ್ಳಿ ಈ ಥರ ವೀಡಿಯೋ ಮಾಡಿ ಅಂತ. ಖಂಡಿತವಾಗಿ ಸದ್ಯದಲ್ಲೇ ಮಾಡ್ತೀನಿ. ಈ ಸದ್ಯಕ್ಕೆ ನಾನು ಇಷ್ಟು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ವೆಬ್ಸೈಟು ಎಲೆಕ್ಷನ್ ಮುಗಿದ ನಂತರನೇ ಇದು, ಎಲೆಕ್ಷನ್ ಅಂದರೆ ರಿಸಲ್ಟು ಮುಗಿದ ನಂತರ, ರಿಸಲ್ಟ್ ಬಂದ ನಂತರನೇ.